Cake. Hi hello friend, welcome back to my channel. ಎಲ್ಲರೂ ಹೇಗಿರ ಫ್ರೆಂಡ್ಸ್? ನಾನು ಚೆನ್ನಾಗಿದೆ, ನೀವು ಸಹ ಚೆನ್ನಾಗಿದ್ರೆ ಅನ್ಕೊತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಮಧ್ಯಾಹ್ನದಿಂದನೇ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ.
ಬೇಡ ಕೊಡ್ಬೇಕಿಲ್ಲ.
ಇನ್ನು ಸಡನ್ನಾಗಿ ರಾಜ ಊಟಕ್ಕಂತ ಬಂದು, ಇನ್ನು ಚಾರು ಬರ್ತಡೆ ಬೇರೆ, ಯುಗಾದಿ ಹಬ್ಬ ಬೇರೆ ಬಂತಲ್ವ, ಮಕ್ಕಳಿಗೆ ಬಟ್ಟೆ ಕಾಸು ಕೊಡು ಅಂತ ಕೇಳಿದ್ದಕ್ಕೆ ಉಂಡಿಯಲ್ಲಿರೋ ಕಾಸೆಲ್ಲ ತೆಗ್ದಿದ್ದಾಯ್ತು. ಫಸ್ಟೇ ಒಂದು ಉಂಡೆಯಲ್ಲಿ ಕಾಸು ಇರೋದನ್ನು ತೋರಿಸಿದೆ, ಅದೇನು ಕಮ್ಮಿ ಇತ್ತು. ಮತ್ತೆ ಇನ್ನೊಂದು ಇನ್ನೊಂದು ಎರಡು ಉಂಡೆ ಇತ್ತಲ್ವ, ಅದರಲ್ಲಿ ಈಗ ತೆಗ್ದು ಎಷ್ಟಿದೆ ಏನು ಅಂತ ಲೆಕ್ಕ ಹಾಕೋಣ ಅಂತ. ಕಾಸು ತುಂಬಾ ದಿನ ಇದ್ರೆ ಎಲ್ಲ ಕಪ್ಪಗೆ ಇಲ್ಲಾಂದ್ರೆ ಬೂಜು ಹಿಡ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಹಳೆ ನೋಟ್ಗಳೇ ಹಾಕಿದ್ದು ಜಾಸ್ತಿ, ಮತ್ತೆ ಚಿಲ್ಲರೆ ಕಾಸು ಅದಕ್ಕೆಲ್ಲ ತೆಗ್ದು ಎಷ್ಟಿದೆ ಏನು ನೋಡೋಣ. ಅದರಲ್ಲಿ ಒಂದು ಹತ್ತು ನೋಟ್ಗಳು ಎಲ್ಲ ಸ್ವಲ್ಪ ಹಾಳಾಗಿತ್ತು, ಅದು ತಗೊಳ್ಳೋದಿಲ್ಲ ಸುಮ್ಮನೆ ಅಂತ ಹೇಳಿ ಹಾಗೆ ಎತ್ತಿಟ್ವಿ ಸೈಡಲ್ಲಿ. ಹಳೆ ನೋಟು ಕೊಡೋದು ಬೇಡ, ಅದ್ರ ಜೊತೆಗೆ ಮತ್ತೆ ಕಾಸು ಕೊಡಿಟ್ರೆ ಆಯಿತು ಅಂತ ಹೇಳಿ ಅದನ್ನ ಎತ್ತಿಟ್ಟಿದ್ದಾಯ್ತು. ಮತ್ತೆ ಮಿಕ್ಕಿದ ಕಾಸು ಹೊಸ ನೋಟ್ ಮಾಡಿಸ್ಕೊಂಬಂದ್ರು, ನಾಲ್ಕೂವರೆ ಸಾವಿರ ಏನೋ ಕೈಗೆ ಸಿಕ್ತು. ಮಿಕ್ಕಿದ ದುಡ್ಡು ಸ್ವಲ್ಪ ಕಾಸು ಹಾಕಿ ಮಕ್ಕಳಿಗೆಲ್ಲ ಬಟ್ಟೆ ತಗೊಬೇಕು ಅಂತ ಅನ್ಕೊಂಡಿದ್ವಿ. ಮತ್ತೆ ಚಾರ್ವಿಗೆ ಕಿವಿ ಓಲೆ ತಗೊಳ್ಳೋಣ ಅಂತ ಅನ್ಕೊಂಡಿದೀವಿ. ಆದ್ರೆ ಎಷ್ಟು ವಾಲೆ ತಗೊಂಡೋ ಅವಳ ಹತ್ರ ಇರೋದೇ ಇಲ್ಲ. ಸುಮಾರು ಒಂದ್ ನಾಲ್ಕು ಜೊತೆ ವಾಲೆ ಆದ್ರೂ ಕಳ್ದು ಹಾಕಿದಾಳೆ ಅವಳು.
ಇನ್ನು ಇಲ್ಲೇ ಬಟ್ಟೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ.
ಇಲ್ಲಿ ರಾಜು ಅವರು ಅಂಗಡಿಯಲ್ಲಿ ತಗೊಂಡ್ರೆ ಎಷ್ಟು ಅವ್ರು ಎಷ್ಟು ಕೇಳಿದ್ರು ಅಷ್ಟು ಕೊಟ್ಬಿಡ್ತಾರೆ, ಅದಕ್ಕೆ ಹೆಚ್ಚು ಕಮ್ಮಿ ಮಾಡೋದೇ ಇಲ್ಲ. ಅದಕ್ಕೋಸ್ಕರ ನಮ್ಮ ಮನೆ ಹತ್ರ ಅಲ್ಲೇ ಯಾವಾಗ್ಲೂ ಅಲ್ಲೇ ತಗೊಳ್ಳೋದು.
ಆದರೆ ಇಲ್ಲೇ ತಗೊಳ್ಳೋಣ, ಇಲ್ಲಾಂದ್ರೆ ಅಮ್ಮನ ಮನೆಗೆ ಹೋದ್ರೆ ಅಲ್ಲಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಅಮ್ಮನ ಮನೆಗೆ ಹೋಗ್ಬೇಕು ಅಂತ ಐಡಿಯಾನೇ ಇರಲಿಲ್ಲ. ಅಮ್ಮ ಸಡನ್ನಾಗಿ ಫೋನ್ ಮಾಡಿ ಕರೆದ್ರು, ಜಾತ್ರೆಗೆ ಹೋಗಿ ಬರೋಣ ಬಾ ಅಂತ.
ಹುಸ್ಕೂರು ಮದ್ದೂರಮ್ಮನ ಜಾತ್ರೆಗೆ ಅಂತ ಹೊರಟ್ವಿ. ನಾವು ಇಲ್ಲಿಂದ ಹೊರಟಿದ್ದೆ ಮೂರು ಗಂಟೆ ಮೂರುವರೆ ಆಗಿತ್ತು. ಅಲ್ಲೋಗಿ ಸೇರೋ ಅಷ್ಟ್ರಲ್ಲಿ ನಾಲ್ಕೂವರೆ ಆಗೋಗಿತ್ತು. ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡಿ ಹೋಗ್ಬೇಕಾಗಿತ್ತು. ಅದೇನೋ ವರ್ಷ ವರ್ಷ ಬರ್ತಾ ಇರ್ತೀವಿ, ಆದರೆ ದೇವಸ್ಥಾನ ಒಳಗಡೆ ಹೋಗೋ ಅದೃಷ್ಟನೇ ಇಲ್ಲ ನಮಗೆ. ಮದುವೆಗೆ ಮುಂಚೆ ಯಾವಾಗ ಹೋದ್ರೂ ದರ್ಶನ ಸಿಗೋದು, ಆದರೆ ಮದುವೆ ಆದಮೇಲೆ ಈ ಎರಡು ಎರಡು ವರ್ಷದಿಂದ ದರ್ಶನ ದೇವ್ರ ದರ್ಶನನೇ ಸಿಗ್ತಿಲ್ಲ. ಅಂದರೆ ಮನೇಲಿರೋರು ಎಲ್ಲರೂ ಹೋಗಿ ಬರ್ತಾರೆ, ನಾನೊಬ್ಳು ಹೋಗಲ್ಲ ಅಷ್ಟೇ. ಇನ್ನು ಅಮ್ಮ ಅವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತೊಗೊಂಡು ಈ ಕಡೆ ಬಂದರು. ಬರೋಷ್ಟ್ರಲ್ಲಿ ನೋಡಿದ್ರೆ ಜೋರಾಗಿ ಮಳೆ ಬರೋ ಸ್ಟಾರ್ಟ್ ಆಯಿತು. ಯಾವ ವರ್ಷನೂ ಇಲ್ಲದೆ ಇರೋದು ಇದೇ ಫಸ್ಟ್ ಟೈಮ್. ನಾವು ಇಲ್ಲಿ ಗಂಟ ಚಿಕ್ಕ ವಯಸ್ಸಿಂದನೂ ಈ ದೇವಸ್ಥಾನಕ್ಕೆ ಬರ್ತಿದ್ದೀವಿ, ಯಾವತ್ತೂ ಇಲ್ಲದೆ ಇರೋದು ಇದೇ ಫಸ್ಟ್ ಟೈಮ್ ಮಳೆ ಬರ್ತಿರೋದು. ಮತ್ತು ಹೋದ ವರ್ಷನೂ ಒಂದು ತೇರು ಬಿದ್ದೋಗಿತ್ತು, ಈ ವರ್ಷ ಎರಡೇನೋ ಬಿದ್ದೋಗಿದೆ. ಏನೋ ಎತ್ತನೋ ಗೊತ್ತಿಲ್ಲ ಪಾಪ.
ಅಷ್ಟು ಕಷ್ಟಪಟ್ಟು ಮಾಡಿ ಬಿದ್ದೋಗಿದೆ. ಅದೇನೋ ಈ ಎರಡು ವರ್ಷದಿಂದ ಆ ಥರ ಆಗ್ತಿದೆ, ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಎಲ್ಲಿಂದನೋ ಬಂದು ದೇವ್ರ ದರ್ಶನ, ದೇವ್ರ ಜಾತ್ರೆ ನೋಡೋಕ್ಕೆ ಅಂತಲೇ ಬರ್ತಾರೆ, ನೋಡಿದ್ರೆ ಹಿಂಗಾಗ್ತಿದೆ. ಜಾತ್ರೆಗೆ ಬಂದು ಏನೂ ನೋಡೋಕ್ಕಾಗಲಿಲ್ಲ, ಮಳೆ ಬಂದು. ಇನ್ನು ಅಂಗಡಿ ಹತ್ರ ಹೋದ್ವಿ ಡೈರೆಕ್ಟಾಗಿ ನಮ್ಮ ದೊಡ್ಡಮ್ಮ ಅಂಗಡಿ ಹತ್ರ. ಇನ್ನು ಹುಸ್ಕೂರಲ್ಲಿ ಹಂದಿ ಮಾಂಸ ಮಾಡೋರು ನಮ್ಮೂರೇ, ನಮ್ಮ ದೊಡ್ಡಮ್ಮ ಅವರು. ಮತ್ತು ಇನ್ನು ಇದು ಭಾನುವಾರ ಕಂಟಿನ್ಯೂಷನ್ ವ್ಲಾಗು. ಚಾರ್ವಿ ಬರ್ತಡೆ ಮತ್ತು ಯುಗಾದಿ ಹಬ್ಬ ಬೇರೆ ಬಂತಲ್ವ ಅಂತ fourth block Jayanagar fourth block ಅಂತ ಬಂದ್ವಿ ಬಟ್ಟೆ ತೊಗೊಳೋಗೋಣ ಅಂತ. ಅವಳಿಗೆ ಚಾರ್ವಿಗೆ ಬಟ್ಟೆ ತೊಗೊಳ್ಳೋಣ ಅಂದರೆ ಇಲ್ಲ, ನಮಗಾಗೋ ಸೈಜ್ ಬಟ್ಟೆ ತೋರಿಸ್ತಿದ್ದಾಳೆ, ನಂಗೆ ಅದು ಬೇಕು ಇದು ಬೇಕು ಅಂತ. ಅವಳಿಗೆ ಎತ್ಕೊಟ್ಟಿರೋದು ಅವಳು ತೊಗೊತಾ ಇಲ್ಲ. ಅದೆಲ್ಲ ದೊಡ್ಡ ಸೈಜು, ಫಸ್ಟು ನಿನ್ಗಾಗೋ ಬಟ್ಟೆ ತಗೋ ಅಂತ ಹೇಳಿ ಅವ್ಳು ಬಟ್ಟೆ ತಗೊಂಡ್ವಿ. ಈ ಬಟ್ಟೆ ತುಂಬ ಚೆನ್ನಾಗಿತ್ತು, ತೊಗೊಳ್ಳೋಣ ಅಂತ ನೋಡಿದ್ವಿ. ಅದೇ ತೂಕ ಜಾಸ್ತಿ, ವರ್ಕ್ ಜಾಸ್ತಿ ಇತ್ತು, ಅವಳು ಹಾಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ಸಿಂಪಲಾಗಿ ಬಟ್ಟೆ ತೊಗೊಂಡ್ವಿ. ವರ್ಕ್ ಜಾಸ್ತಿ ಇದ್ರೆ ಬಟ್ಟೆ ಹಾಕೊಳ್ಳೋದೇ ಇಲ್ಲ, ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತೆ ಅಷ್ಟೇ.
Happy birthday to you wish ಅಂತ. ಅಪ್ಪ ಪಕ್ಲ
ఏ ఉండండి ఉండండి, ఏ ఉండ ఉండ.
ಏ ಹೂ ಬದಂಡ ಹೂ ಬದಂಡ
కేజీ ఏదా? ఉండు, రొంచేపు రొంచేపు ఉండండి.
ನೀ ಬರ್ತಡೆ
ఏ రాండి అంతా.
ಅಂದ್ರ ಫೇಸ್ ಸುಡಿ ಕೇಕ್ ತಿನ್ನೋದಂಟ್ಲ.
ಬರ್ತಾ ಹಾಗೆ ನಮ್ಮ ಚಿಕ್ಕಮ್ಮ ಚಾರ್ವಿ ಬರ್ತಡೇ ಬೇರೆ ಇದೆಯಲ್ಲ ಮಂಗಳವಾರ, ಅದಕ್ಕೆ ನೋಡೋದಕ್ಕಾಗಲ್ಲ ಅಂತ ಹೇಳಿ ಹಾಗೆ ಕೇಕ್ ತೊಗೊಂಬಂದಿದ್ರು. ಇನ್ನು ಮಂಗಳವಾರ ಅವಳು ಬರ್ತಡೇ ಇರೋದ್ರಿಂದ ನೋಡೋದಕ್ಕಾಗಲ್ಲ ಅಂತ ಹೇಳಿ ಮೊಮ್ಮಗಳು ಬರ್ತಡೇ ನೋಡಬೇಕು ಅನ್ನೋ ಆಸೆಯಿಂದ ಕೇಕ್ ತೊಗೊಂಬಂದು ಕಟ್ ಮಾಡಿಸಿದ್ದಾರೆ. ಅದರಲ್ಲೂ ನಮ್ಮ ಮನೆ ಹತ್ರ ಮಕ್ಳು ಯಾರೂ ಅಷ್ಟ ಇಲ್ಲ, ಮಕ್ಕಳಿರೋ ಮನೆಯಲ್ಲಿ ಅವ್ರ ಜೊತೆ ಕೇಕ್ ಕಟ್ ಮಾಡಿದ್ರೆ ಅವ್ರಿಗಿರೋ ಅದೇ ಒಂದು ಖುಷಿ. ಅದರಲ್ಲೂ ಇಬ್ಬರದು ಬರ್ತಡೇ, ಒಂದು ನಮ್ಮ ಅಕ್ಕನ ಮಗಳದು ಬರ್ತಡೇ, ಇನ್ನೊಂದು ನನ್ನ ಮಗಳದು. ದೊಡ್ಡಕ್ಕನ ಊರಿಂದ ಬಂದಿದ್ರಲ್ವ, ಅವ್ರ ಮಗಳಿಗೂ ಹಾಗೆ ಕೇಕ್ ಕಟ್ ಮಾಡ್ಸೋಣ ಅಂತ. ಆದರೆ ಅವಳು ಕೇಳಿದ ಮಾತು ಕೇಳಿಲ್ಲ, ಯಾಕೋ ಬೇಜಾರಲ್ಲಿದ್ದಾಳೆ. ನಮ್ಮ ಚಿಕ್ಕಮ್ಮಂಗಂತೂ ಚಾರ್ವಿ ಅಂದರೆ ತುಂಬ ಇಷ್ಟ. ಚಾರು ಮೊಮ್ಮಕ್ಳಂದ್ರೆ ಎಲ್ಲರೂ ಇಷ್ಟನೇ, ಆದರೆ ಇವಳೊಬ್ಳು ಚ ಆದರೆ ಇವಳನ್ನಂತೂ ತುಂಬಾ ಇಷ್ಟಪಡ್ತಾರೆ. ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ಹುಟ್ಟಿದಾಗಿಂದನೂ ಇವರೇ ನೋಡ್ಕೊತಾ ಇರೋದು, ಎತ್ತಿದ್ದು, ಸಾಕಿದ್ದು, ಸಲಿಗೆ ಮಾಡಿದ್ದು, ಬಾಣಂತಿ ಆರೈಕೆ ಎಲ್ಲ ಇವರೇ ಮಾಡಿದ್ದು. ಇದಕ್ಕೆ ಮುಂಚೆ ಆ ಮೊಮ್ಮಕ್ಕಳನ್ನೆಲ್ಲ ಕೆಲ್ಸಕ್ಕೆ ಹೋಗೋರು ಬರೋರು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಆದರೆ ಇವಳಂತೂ ಹುಟ್ದಾಗಿಂದನೂ ಆಸ್ಪತ್ರೆಯಿಂದನೂ ಮನೇಲಿ ಬಾಣಂತಿ ಗಂಟನೂ ಚಿಕ್ಕಮ್ಮನೇ ನೋಡ್ಕೊತಾ ಇದ್ದಿದ್ದು. ಏಕೆಂದರೆ ಯುಗಾದಿ ಹಬ್ಬ ಕರೆಕ್ಟಾಗಿ ಕೊರೋನಾ ಟೈಮಲ್ಲೇ ಹುಟ್ಟಿದ್ದವಳು. ಅಮಾವಾಸ್ಯೆ ದಿವಸ ಹುಟ್ಟಿದ್ದು ಅನಿಸುತ್ತೆ, ಹಾಂ ಆವಾಗಲೇ ಹುಟ್ಟಿದ್ದು. ನಮ್ಮ ಮನೇಲಿ ಎಲ್ಲರಿಗೂ ಇವಳು ಒಂಥರ ಸ್ಪೆಷಲ್ಲು. ಎಲ್ಲ ಟ್ರಾಫಿಕಲ್ಲಿ ಹೋಗಿ ಕಾಯ್ಕೊಂಡಿದ್ದು ಅವ್ರ ಕೆಲಸ ಮಾಡಿಸ್ಕೊಂತಾರೆ. ಆದರೆ ಇವಳೆಲ್ಲ ಝೀರೋ ಟ್ರಾಫಿಕಲ್ಲಿ ಹೋಗಿ ಕೊರೋನಾ ಟೈಮಲ್ಲಿ ಡೆಲಿವರಿ ಆಗಿದ್ದು. ಹೋಗೋವಾಗ ಒಬ್ಬರು ಕಾಣಿಸ್ಕೊಂಡಿಲ್ಲ, ಒಬ್ಬ ವ್ಯಕ್ತಿ ಅನ್ನೋದು ಇರಲಿಲ್ಲ, ಪೊಲೀಸರು ಇರಲಿಲ್ಲ, ಅಷ್ಟು ಖಾಲಿಯಾಗಿತ್ತು ಅವಳು ಹೋಗೋವಾಗ ಡೆಲಿವರಿ ಟೈಮಲ್ಲಿ. ಯಾವತ್ತೂ ಮರೆಯೋಕ್ಕಾಗದೆ ಅಂತ ದಿನ ಅದು ಕೊರೋನಾ ಟೈಮು. ಅವತ್ತಿನ ದಿನ
ಅದೊಂದು ಮೆಮೊರಿ ಅಂತಲೇ ಹೇಳ್ಬೋದು ಚಾರ್ವಿ ಹುಟ್ಟಿದ್ದು. ಎಲ್ರಿಗೂ ಅವರೊಂದು ಮೆಮೊರಿ ಅಂತ ಇರುತ್ತೆ, ಕೊರೋನಾ ಟೈಮಲ್ಲಿ ಏನೆಲ್ಲ ಕೆಲಸ ಕೊಟ್ಟಿದ್ದಾರೆ ಅಂತ.
ಆ ಟೈ ಆ ಟೈಮಲ್ಲಿ ಎಲ್ಲ ಮನೇಲೇ ಇದ್ರಲ್ವ, ಅದಕ್ಕೆ ಅವಳು ಚೆನ್ನಾಗಿ ಆರೈಕೆ ಮಾಡಿದ್ದಾರೆ. ಇನ್ನು ಇದು
ಬೆಳಿಗ್ಗೆ ಇನ್ನು ಅವಳಿಗೆ ವಾಲೆ ತೊಗೊಬೇಕು ಅಂದ್ಕೊಂಡಿದ್ವಲ್ಲ, ಅದಕ್ಕೆ ಅದು ಸಂಗೀತ ಜ್ಯುವೆಲರಿ ನೈನ್ತ್ ಬ್ಲಾಕ್ ಸಂಗೀತ ಜ್ಯುವೆಲರಿಗೆ ಅಂತ ಬಂದ್ವಿ ತೊಗೊಳೋದಕ್ಕೆ. ನಾವು ಚಿಕ್ಕ ವಯಸ್ಸಿಂದನೂ ಇಲ್ಲೇ ತೊಗೊತಾ ಇರೋದು. ಅವರು ಹೆಚ್ಚು ಕಮ್ಮಿ ಸ್ವಲ್ಪ ಮಾತಾಡಿ ಗೊತ್ತಿರೋರೆಲ್ಲ ಮಾಡಿಕೊಡ್ತಾರೆ.
ಹೋಗ್ತಾ ಹೋಗ್ತಾ ಚಿನ್ನದ ರೇಟು ಜಾಸ್ತಿನೇ ಆಗ್ತಿದೆ ಹೊರತು ಕಮ್ಮಿ ಆಗ್ತಿಲ್ಲ. ಒಡವೆ ಅಂಗಡಿಗೆ ಹೋಗಿದ್ದೆ, ರೇಟ್ ಕೇಳಿದ್ದೆ, ತೊಗೊಳೋದ ಬೇಡವಾ ಅನಿಸ್ಬಿಟ್ಟು ಅಷ್ಟೊಂದು ರೇಟ್ ಇದೆ.
ಈ ಥರದ್ದು ಒಂದೊಂದು ಕಿವಿಗೆ ಆ ಥರ ಹಾಕೊಳ್ಳೋದು ಒಂದೊಂದು ಕಲ್ಲಿರುತ್ತಲ್ಲ, ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಅದು ಬಿದ್ದೋಗ್ತಾ ಇರುತ್ತೆ, ಅವಳು ಕಿವಿ ಮುಟ್ತಾನೆ ಇರ್ತಾಳಲ್ವ, ಇದು ನೋಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಅದು ನೋಡಿದ್ದೆ ಒಂದು
ಗುಂಡಿರುವಂಥದ್ದು ಅದನ್ನು ತೊಗೊಂಡ್ವಿ. ಇನ್ನು
అంతే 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 అంతే.
ಸ್ವಲ್ಪ ಗಾಳಿ ಬಿಡು ಅಕ್ಕ, ಗಾಳಿ ಬಿಡು. ಫ್ರೀ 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 ಫ್ರೀ
పోయా గాల్లో దుంకో పోయి.
అంతేనే అంత అయిపోయా.
అంతే అయిపోయా. ఏ గాలి పోయా.
ಫ್ರೀ ಇಡಿ, ಫ್ರೀ ಇಡಿ.
గాలి బాగుంది సుడే, గాలి కిడి చల్లగా అవుతుంది.
కిడి. ఆ. ఏమయ్యా జత
బాగుంది.
ఏ బర్త్డే గిఫ్ట్,
అంటే దీనికి జోడిస్తువా?
బర్త్డే గిఫ్ట్ ఇచ్చిండేది కొందు.
తలకేసు
కాదు బాగుంది, బాగలే బాగలే అంటుంది.
బాగుండేది బాగలేదు.
చూస్తా. ఏడుపు వచ్చింది.
అబ్బా, ఈ ಹುಡುಗಿಗೆ
ముక్కులు పెట్టుకోలేదు.
ಈ ಹುಡುಗಿ ఏ రా చదువు
ಅಕ್ಕನ ಮಗಳು ಮೂಗು ಚುಚ್ಚಿಸ್ಕೊಳ್ಳೋಣ ಅಂತ ತುಂಬ ಹಠ ಮಾಡ್ತಿದ್ಲು.
ಎರಡು ಎರಡು ನಿಮಿಷ.
ಯಾಕೋ ನಾನು ಬಂದಿದ್ದೀನಿ ಅಂತ ನನ್ನ ಮಾತು ಕೇಳ್ತಾಳೆ ಒಂಚೂರು, ಅದಕ್ಕೆ ಕರ್ಕೊಂಡು ಹೋಗಿ ಮೂಗು ಚುಚ್ಚಿಸಿದ್ವಿ. ಹಾಗೇ ಇದ್ದರೆ ಆಗಲ್ಲ, ಮೂಗ್ದಾರ ಹಾಕಿದ್ರೇ ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ಳೋದು ಅಂತ ಹೇಳಿ ಮೂಗು ಚುಚ್ಚಿಸಿದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.